ನಾವುಗಳು ನಮ್ಮ ಮನೇನ ಎಷ್ಟು ಪ್ರೀತಿಸ್ತೀವಿ, ಎಷ್ಟು ಗೌರವಿಸ್ತೀವಿ, ಮಠಗಳನ್ನು ಅಷ್ಟೇ ಪ್ರೀತಿಸ್ಬೇಕು, ಗೌರವಿಸ್ಬೇಕು. ನನ್ನ ಕೊನೆಯ ಉಸಿರು ಗಂಟ ನನಗೆ ಇಂಥ ಒಂದು ಜೀವನ ಕೊಟ್ಟಿರೋದಕ್ಕೆ ಎಂಥ ಸಂದರ್ಭ ಬಂದರೂ ಪ್ರಾಮಾಣಿಕತೆನೇ ಬಿಟ್ಟು.
ನಮಗೆಲ್ಲ ಅನೇಕ ಮಾರ್ಗಗಳು ಗೊತ್ತು ಮೈಸೂರಿನಲ್ಲಿ. ಇವತ್ತು ನಮಗೆ ಒಂದು ಹೊಸ ಮಾರ್ಗದ ಪರಿಚಯ ಯಾವುದು ಅಂದರೆ ಅದು ಬಸವ ಮಾರ್ಗದ ಪರಿಚಯ ಇವತ್ತು ನಮಗೆಲ್ಲ.
Basavamarga foundation ವತಿಯಿಂದ ಬಸವಮಾರ್ಗ ಸಂಸ್ಥೆಯ ಆವರಣದಲ್ಲಿ ಪವಿತ್ರ ಕ್ಷೇತ್ರವಾದ ತುಮಕೂರಿನ ಶ್ರೀ ಸಿದ್ದಗಂಗಾ ಮಹಾಸಂಸ್ಥಾನದ ಮಠದ ಕಿರಿಯ ಶ್ರೀಗಳಾದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಪಾದಪೂಜಾ ಕಾರ್ಯಕ್ರಮ ಮತ್ತು ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬಸವಮಾರ್ಗ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಎಸ್ ಬಸವರಾಜು ಅವರು ಮಠದ ಕಿರಿಯ ಶ್ರೀಗಳಾದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಪಾದಪೂಜೆ ನೆರವೇರಿಸಿದ್ದಾರೆ. ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ, ವ್ಯಸನಿಗಳು ಇಂದಿನಿಂದಲೇ ದೊಡ್ಡ ಸಂಕಲ್ಪವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ಕುಡಿತದ ದಾಸ್ಯದಿಂದ ಹೊರಬಂದು ಸಮಾಜದ ಸೇವೆಗೆ ನನ್ನ ಜನ್ಮವನ್ನು ಮುಡಿಪಾಗಿ ಇಡುತ್ತೇನೆ ಎಂದು ಇಂದೇ ನಿರ್ಧಾರ ಮಾಡಬೇಕು. ನಿಮ್ಮ ಹಿಂದೆ ಇರುವ ಹೆಂಡತಿ, ಮಕ್ಕಳು ಮತ್ತು ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದು ಸಲಹೆ ನೀಡಿದ್ದಾರೆ.
ನಮಗೆಲ್ಲ ಅನೇಕ ಮಾರ್ಗಗಳು ಗೊತ್ತು ಮೈಸೂರಿನಲ್ಲಿ, ಹೌದಲ್ವಾ? ಅರಮನೆಗೆ ಗೊತ್ತಿರುವಂಥ ಮಾರ್ಗ ಇದೆ, ಮೃಗಾಲಯಕ್ಕೆ ಯಾವ ಮಾರ್ಗ ಅಂತ ಗೊತ್ತಿದೆ ನಮಗೆಲ್ಲ, KRS ಡ್ಯಾಮ್ಗೆ ಯಾವ ಮಾರ್ಗದಲ್ಲಿ ಹೋಗ್ಬೇಕು ಅಂತ ಗೊತ್ತಿದೆ, ಎಲ್ಲ ಮಾರ್ಗಗಳ ಪರಿಚಯ ಇದೆ ನಮಗೆ, ಚಾಮುಂಡಿ ಬೆಟ್ಟದ ಮಾರ್ಗದ ಪರಿಚಯ ಇದೆ. ಇವತ್ತು ನಮಗೆ ಒಂದು ಹೊಸ ಮಾರ್ಗದ ಪರಿಚಯ ಯಾವುದು ಅಂದರೆ ಅದು ಬಸವ ಮಾರ್ಗದ ಪರಿಚಯ ಇವತ್ತು ನಮಗೆಲ್ಲ. ಅವ್ರು ಹೇಳಿದ್ರು, ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಬೇಕಾದ್ರೆ ಬಸವ ಮಾರ್ಗ ಅಂತ ಒಂದು ಪದ ನನ್ನ ಆಲೋಚನೆಗೆ ಬಂತು. ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಾನು ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡದೆ ಗೊತ್ತಿಲ್ಲ, ಆ ಹೆಸರಿನ ಮಹತ್ವ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ ಅವತ್ತಿನ ಸಂದರ್ಭದಲ್ಲಿ ಅಂತ.
ಬಸವ ಮಾರ್ಗ ಅಂತಕ್ಕಂಥ ಅಕ್ಷರ ಇದೆಯಲ್ಲ, ಅದು ಒಂದು ವಿಶಿಷ್ಟವಾಗಿರುವಂಥ ಪದ. ಅದು 12ನೇ ಶತಮಾನದಲ್ಲಿ ಒಂದು ವೈಚಾರಿಕ ಕ್ರಾಂತಿಯಾದಂಥ ಒಂದು ಸನ್ನಿವೇಶ, ಇಡೀ ಜಗತ್ತಿನ ದೃಷ್ಟಿಕೋನವನ್ನ ಬದಲಾವಣೆಯನ್ನ ಮಾಡಿದಂತಹ ಶತಮಾನ ಅದು 12ನೇ ಶತಮಾನ. ಅದು ಬಸವ ಮಾರ್ಗ, ಬಸವ ಸಿದ್ಧಾಂತದ ಒಂದು ಮಾರ್ಗ ಅದು. ಬಹುಶಃ ಯಾಕೆ ಈ ಸಂಸ್ಥೆಗೆ ಈ ಹೆಸರನ್ನ ಇಟ್ಟಿದ್ದಾರೆ ಅಂತಂದ್ರೆ ನನಗೆ ಇವತ್ತು ಅನ್ನಿಸ್ತು, ಇಲ್ಲಿ ಬಸವ ಮಾರ್ಗ ಅಂತ ಬರುವುದಕ್ಕೆ ಇಲ್ಲಿ ಅನೇಕ ತತ್ವಗಳನ್ನು ನಾನು ಗಮನಿಸ್ದೆ. ಇಲ್ಲಿ ಏನು ಅಂದ್ರೆ, ಕಾಯಕವೇ ಕೈಲಾಸ ಅನ್ನುವಂತಹ ಒಂದು ತತ್ವ, ವಿಶಿಷ್ಟವಾಗಿರ್ತಕ್ಕಂಥ ತತ್ವ ಈ ಬಸವ ಮಾರ್ಗದಲ್ಲಿದೆ. ಅಷ್ಟೇ ಅಲ್ಲ, ದಯವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ತಾತ್ವಿಕ ಸಿದ್ಧಾಂತವನ್ನ ಇಟ್ಕೊಂಡಂತಹ ಒಂದು ತತ್ವ ಈ ಬಸವ ಮಾರ್ಗದಲ್ಲಿರ್ತಕ್ಕಂಥದ್ದು.
ಬಸವಮಾರ್ಗ ಸಂಸ್ಥೆ ನಿಜಕ್ಕೂ ಉತ್ತಮವಾದ ಕೆಲಸವನ್ನು ಮಾಡುತ್ತಿರುವ ಸಂಸ್ಥೆ. ಸಮಾಜಕ್ಕೆ ಹೊರೆ ಎಂದು ಭಾವಿಸುವ ವ್ಯಸನಿಗಳಿಗೆ ಹೊಸ ಜೀವನವನ್ನು ಕಲ್ಪಿಸುವ ಮೂಲಕ ಎಲೆಮರೆ ಕಾಯಿಯಂತೆ ಬಸವಮಾರ್ಗ ಸಂಸ್ಥೆ ಸೇವೆ ಮಾಡ್ತಾ ಇದೆ.
ಬಸವರಾಜು ಅವರ ಜೀವನ ನಿದರ್ಶನವೇ ನಮಗೆ ಆದರ್ಶವಾಗಿರುವಂತಹದ್ದು. ನಾವು ಯಾವುದೋ ಪುಸ್ತಕದಲ್ಲಿ ಬರೆದಂತಹ ವ್ಯಕ್ತಿಗಳ ಆದರ್ಶ ಜೀವನ ನೋಡುವುದಕ್ಕಿಂತ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ನೈಜ ಘಟನೆಯನ್ನ ರೂವಾರಿಗಳಾಗಿರ್ತಕ್ಕಂಥ ಬಸವರಾಜು ಅವರ ಜೀವನ ಚರಿತ್ರೆಯೇ ನಮಗೆ ನಿದರ್ಶನವಾಗಿರುವಂತಹದ್ದು. ಅವ್ರು ಹೇಳಿದ್ರು, ಒಂದಾನೊಂದು ಕಾಲದಲ್ಲಿ ನಾನು ಒಬ್ಬ ವ್ಯಸನಿಯಾಗಿದ್ದೆ. 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರ ಒಂದು ಆದರ್ಶ ತತ್ವ ಏನು ಅಂತಂದ್ರೆ, ವ್ಯಕ್ತಿಯನ್ನ ಬದಲಾಯಿಸಬಾರ್ದಂತೆ. ನಾವು ಯಾವತ್ತು ಸಮಾಜದಲ್ಲಿ ಒಬ್ಬ ಕೆಟ್ಟ ವ್ಯಕ್ತಿ ಇದ್ದಾನೆ ಅಂತಂದ್ರೆ ಆ ಕೆಟ್ಟ ವ್ಯಕ್ತಿಯನ್ನ ಬದಲಾಯಿಸೋದು ಅಂತಂದ್ರೆ ಅವ್ನು ಇಲ್ದಂಗ್ ಮಾಡಬಾರ್ದಂತೆ. ಆ ಕೆಟ್ಟ ವ್ಯಕ್ತಿಯ ಮನಸ್ಸನ್ನ ಪರಿವರ್ತನೆಗೊಳಿಸ್ಬೇಕಂತೆ. ಅಂತಹ ಒಂದು ಮನಃ ಪರಿವರ್ತನೆಗೊಳಿಸುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಶಿವಸಂಕಲ್ಪವನ್ನ ತೊಟ್ಟಂತವ್ರು ಯಾರು ಅಂತಂದ್ರೆ ಬಸವರಾಜು ಅವರು. ಮೊದಲು ಏನ್ ಮಾಡಿದ್ರು ಅಂದ್ರೆ ತಮ್ಮ ಅಂತರಂಗವನ್ನ ಶುದ್ಧಿಗೊಳಿಸುವಂತ ಕೆಲಸ ಮಾಡಿದ್ರು. ಇದು ನಿಜವಾದಂತ ಬಸವ ಮಾರ್ಗ. 12ನೇ ಶತಮಾನದವರು ಏನ್ ಹೇಳ್ತಾರೆ ಅಂದ್ರೆ, ತಾನು ಶಿವ ಸಾಕ್ಷಾತ್ಕಾರವನ್ನ ಹೊಂದಬೇಕು ಅಂತ. ಅವರು ಮೊದಲು ಪರಿವರ್ತನೆ ಎಲ್ಲಿಂದ ಆಗ್ಬೇಕು? ನನ್ನಿಂದ ಪರಿವರ್ತನೆ ಆಗ್ಬೇಕು. ಆ ತತ್ವದ ಅಡಿಯಲ್ಲಿ ಮೊದಲು ತಾನು ಪರಿವರ್ತನೆಯಾಗಿ ಆಗ ಸಮಾಜವನ್ನ ಪರಿವರ್ತನೆ ಮಾಡಬೇಕು ಅಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನ ಮಾಡಿ ಈ Basavamarga foundation ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕೇಂದ್ರವನ್ನ ಇಲ್ಲಿ ಸ್ಥಾಪನೆ ಮಾಡಿ ನಿಮ್ಮನ್ನೆಲ್ಲ ಪರಿವರ್ತನೆಗೊಳಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಒಬ್ಬ ಇಡೀ ಜಗತ್ನಲ್ಲಿ ಒಬ್ಬ ಸಂತ, ಒಬ್ಬ ಶ್ರೇಷ್ಠ ಸಂತ, ಒಬ್ಬ ಮಹಾತ್ಮರು, ಒಬ್ಬ ಶುದ್ಧಾತ್ಮರು ಮಾಡಬೇಕಾದಂಥ ಕೆಲಸವನ್ನ ನಮ್ಮ ಬಸವರಾಜು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಅದು ನನ್ನ ದೃಷ್ಟಿಯಲ್ಲೂ ಸಹ ನನ್ನ ಜೊತೆ ಬರ್ತಕ್ಕಂಥ ಯಾವುದೇ ಯುವಕರಾಗಿರ್ಲಿ, ನನ್ನ ವಿದ್ಯಾರ್ಥಿಗಳಿಗಾಗಿರ್ಲಿ, ನಾನು ಹೇಳ್ತಾ ಇರ್ತಕ್ಕಂಥ ಒಂದೇ ಒಂದು ಮಾತು, ಯಾವಾಗಲೂ ಸದಾ ಹೇಳ್ತಾ ಇದ್ದಂಥ ಒಂದು ಮಾತು ಅಂದ್ರೆ, ನೀವು ವ್ಯಸನ ಮುಕ್ತರಾಗಿರಿ ಅಂತಕ್ಕಂಥ ಮಾತನ್ನ ನಾನು ಸದಾ ಕಾಲ ಹೇಳ್ತಕ್ಕಂಥದ್ದು.
ಈ ಸಂಸ್ಥೆ ಕೇವಲ ಮೈಸೂರಿಗೆ ಮಾತ್ರ ಸೀಮಿತವಾಗದೆ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಸ್ಥಾಪನೆಯಾಗಲಿ, ಆ ಮೂಲಕ ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಲಿ ಎಂದು ಆಶೀರ್ವದಿಸಿದ್ದಾರೆ.
ಇವತ್ತು ಅನೇಕ ಯುವಕರು, ಇವತ್ತು ಅನೇಕ ವಿದ್ಯಾರ್ಥಿಗಳು ನನ್ನ ಹತ್ರ ಬಂದಾಗ ಅವ್ರಿಗೆ ಹೇಳ್ತಾ ಇರ್ತಕ್ಕಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮಾತು ಅಂದರೆ, ನೀವು ದುಶ್ಚಟಕ್ಕೆ ದಾಸರಾಗಬೇಡಿ ಅಂತಕ್ಕಂಥ ಮಾತು. ಯಾಕಂದರೆ ನಿಮ್ಮ ಬದುಕಿನಲ್ಲಿ ನಿಮ್ಮನ್ನು ನಂಬದಂಥ ತಂದೆ ತಾಯಿಗಳು ಇರ್ತಾರೆ. ನೀವು ತಂದೆ ತಾಯಿಗಳ ಸೇವೆಯನ್ನು ಮಾಡದಿದ್ರೂ ಪರವಾಗಿಲ್ಲ, ಆದರೆ ಅವರಿಗೆ ಕೀರ್ತಿ ವಾರ್ತೆಯನ್ನು ಮಾತ್ರ ತಂದುಕೊಡುವಂಥ ಕೆಲಸವನ್ನು ಮಾಡಬೇಕು. ಅವರಿಗೆ ಒಳ್ಳೆಯ ಹೆಸರನ್ನು ತಂದುಕೊಡುವಂಥ ಕೆಲಸವನ್ನು ಮಾಡಬೇಕು, ಸಮಾಜಮುಖಿಯಾಗಿರುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಅವರು ಜೊತೆ ಜೊತೆಗೆ 2-3 ಕಾಯಕಲ್ಪವನ್ನು ಮಾಡ್ಕೊಂಡು ಬಂದಿದ್ದಾರೆ. ತನ್ನ ಅಂತರಂಗವನ್ನು ಶುದ್ಧಿ ಮಾಡ್ತಾ ಇದ್ದಾರೆ, ಸಮಾಜವನ್ನು ಪರಿವರ್ತನೆಯನ್ನು ಮಾಡ್ತಾ ಇದ್ದಾರೆ, ಮತ್ತೆ ಅವರ ಇಡೀ ಕುಟುಂಬಕ್ಕೆ ಒಂದು ಒಳ್ಳೆಯ ಹೆಸರು ತರುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಮಾತು ಇದೆ, ಕುಲಂ ಪವಿತ್ರಂ ಜನನೀ ಕೃತಾರ್ಥಂ ವಿಶ್ವಂಭರ ಪುಣ್ಯವತೀ ಚ ತೇನ ಅಂತಕ್ಕಂಥ ಮಾತು. ಯಾವ ವ್ಯಕ್ತಿ ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾಗಿ ಬದುಕಿದ್ರೆ ಅವನ ಕುಲ ಪವಿತ್ರವಾಗುತ್ತದೆ, ಅವನ ತಂದೆ ತಾಯಿಗಳು ಪವಿತ್ರಾತ್ಮರಾಗುತ್ತಾರೆ, ಅವನು ಹುಟ್ಟಿದಂಥ ಭೂಮಿ, ಎತ್ತಂಥ ತಾಯಿ, ಇವರೆಲ್ಲರೂ ಸಹ ಪವಿತ್ರಾತ್ಮರಾಗುವಂಥ ಕೆಲಸ ಆಗುತ್ತೆ. ಆ ನಿಟ್ಟಿನಲ್ಲಿ ಒಂದು ವಿಶಿಷ್ಟವಾಗಿರುವಂತಹ ಕಾಯಕಲ್ಪವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಬಸವರಾಜು ಅಂತಕ್ಕಂಥವ್ರು. ಅವರ ಎಲ್ಲ ಒಂದು ಏನಿವತ್ತು ಒಂದು ಸಂಕಲ್ಪ ಮಾಡಿದಾರಲ್ಲ, ಆ ಸಂಕಲ್ಪಕ್ಕೆ ಹೆಗಲಣೆಯಾಗಿ ನಿಂತ್ಕೊಂಡು ಅಂತವ್ರು ಯಾರು ಅಂದರೆ ನೀವುಗಳು. ಅವತ್ತು ಏನು ಅವರ ದೃಷ್ಟಿಕೋನ ಇತ್ತು, ಅವತ್ತು ಏನು ಅವರ ಆಲೋಚನೆಯನ್ನ ಮಾಡ್ಕೊಂಡ್ ಬಂದಿದ್ರೋ ಅದನ್ನೆಲ್ಲ ಸಾಕಾರಗೊಳಿಸುವಂಥ ಕೆಲಸವನ್ನ ಯಾರು ಮಾಡ್ತಾ ಇದ್ದೀರಾ ಅಂದ್ರೆ ನೀವುಗಳು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ನಾನು ಇವರ ಸಂಸ್ಥೆಯ ಕಾರ್ಯ ಸಾಧನೆಗಳನ್ನು ನಾನು ಗಮನಿಸಿದಾಗ ಸುಮಾರು 10,000ಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ಇಲ್ಲಿ ಬಂದು ಅವರು ತಮ್ಮ ಜೀವನವನ್ನ ಪರಿವರ್ತನೆ ಮಾಡ್ಕೊಂಡಿದ್ದಾರಲ್ಲ, ಇದೊಂದು ಸಾಮಾಜಿಕ ಪರಿವರ್ತನೆ ಅಂತಕ್ಕಂಥದ್ದು. ಸಮಾಜದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಪರಿವರ್ತನೆ ಆಯಿತು ಅಂದ್ರೆ ನಾವು ಚಿಂತನೆ ಮಾಡೋಕ್ಕೂ ಸಾಧ್ಯವಿಲ್ಲದೆ ಇರ್ತಕ್ಕಂಥ ಪರಿವರ್ತನೆ ಇದು. ನೀವು ಮುಂದೆ ಈ ದಿನಮಾನಗಳ ನಂತರದಲ್ಲಿ ಈ ಕೇಂದ್ರದಿಂದ ಹೊರಗಡೆ ಹೋದಾಗ ನಿಮ್ಮಿಂದ ಸಾಧ್ಯವಾದಷ್ಟು 5 ಜನ ಏನಾದರೂ ಪರಿವರ್ತನೆ ಆದರೆ ಇದೊಂದು ದೊಡ್ಡ ಪರಿವರ್ತನೆ ಅಂತಕ್ಕಂಥದ್ದು. ಅಂತ ದೊಡ್ಡ ಪರಿವರ್ತನೆ ಯಾರು ಮಾಡಬೇಕು ಅಂತಂದ್ರೆ ನೀವು ಮಾಡಬೇಕಾಗಿರುವಂಥದ್ದು. ನೋಡಿ, ಮೊದಲು ಎಲ್ಲಾಗಬೇಕು ಕೆಲಸ ಅಂದ್ರೆ ನನ್ನಿಂದ ಪ್ರಾರಂಭ ಆಗಬೇಕಾಗಿರುವಂಥದ್ದು. ಇಲ್ಲಿ ಶಿಬಿರದಿಂದ ಅನೇಕ ಕಾರ್ಯಕ್ರಮಗಳು ಆಯೋಜನೆ ಮಾಡಿದ್ದಾರೆ, ಯೋಗ ತರಗತಿಯನ್ನ ಮಾಡ್ತಾರೆ, ನಿಮ್ಗೆ ಬೇಕಾಗಿರುವಂಥ ಭಗವಂತನ ಚಿಂತನೆಯನ್ನ ಮಾಡಿಸ್ತಾರೆ, ಒಳ್ಳೆ ಪ್ರಸಾದವನ್ನ ನೀಡ್ತಾ ಇದ್ದಾರೆ, ನಿಮ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲಕರ ವಾತಾವರಣವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ನೀವು ಇಲ್ಲಿದ್ದಷ್ಟೇ ಸಮಯದಲ್ಲಿ ನೀವು ಪರಿವರ್ತನೆ ಆಗಬಾರ್ದು. ಇವು ಕೇಂದ್ರದಿಂದ ನೀವು ಹೊರಗಡೆ ಹೋದ್ರೂ ಸಹ ನೀವು ದೃಢವಾದಂಥ ಒಂದು ಸಂಕಲ್ಪ ಮಾಡಬೇಕು. ನಾನು ಎಲ್ಲೇ ಇರಲಿ ಹೇಗೆ ಇರಲಿ ಸದಾಕಾಲ ನಾನು ಹೀಗೆ ಬದುಕ್ತೀನಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ನೀವೆಲ್ಲ ಮಾಡಬೇಕಾಗಿರುವಂಥದ್ದು. ಅದ್ರ ಜೊತೆಗೆ 4 ಜನರನ್ನ ನೀವು ಪರಿವರ್ತನೆ ಮಾಡಿದ್ರೆ ಬಸವ ಮಾರ್ಗದ ಸಂಸ್ಥೆಯ ಈ ಸ್ಥಾಪನೆಯ ಮುಖ್ಯ ಉದ್ದೇಶ ನಿಜಕ್ಕೂ ಸಾಕಾರ ಆಯಿತು ಅಂತಲೇ ನನ್ನ ಭಾವನೆ ಇದೆ.
ನಂತರ ಮಾತನಾಡಿದ ಬಸವಮಾರ್ಗ ಸಂಸ್ಥೆಯ ಸಂಸ್ಥಾಪಕರಾದ ಬಸವರಾಜು ಅವರು, ಮನುಷ್ಯನಿಗೆ ರೋಗ ಬಂದರೆ ಆತನಿಗೆ ಎಲ್ಲರೂ ನೆರವಾಗುತ್ತಾರೆ. ಆದರೆ ವ್ಯಸನ ಎನ್ನುವ ರೋಗಕ್ಕೆ ತುತ್ತಾದರೆ ಮನೆಯಲ್ಲಿ ಆತನಿಗೆ ಜಾಗವಿರುವುದಿಲ್ಲ. ಆತನನ್ನು ಈ ರೋಗದಿಂದ ಗುಣಪಡಿಸಬೇಕೆಂದು ಕೆಲವರು ಚಿಂತಿಸುವುದೂ ಇಲ್ಲ. ಹಾಗಾದರೆ ಅಮಲು ರೋಗಿಗಳು ಎಲ್ಲಿಗೆ ಹೋಗಬೇಕು? ಅವರಿಗೆ ಯಾವ ಆಶ್ರಮವಿದೆ? ಈ ನಿಟ್ಟಿನಲ್ಲಿ ಮಠ ಮಾನ್ಯಗಳು ಅಮಲು ರೋಗಿಗಳಿಗೆ ಸಹಾಯ ಮಾಡಬೇಕು. ನಾನು ಕೂಡ ಸತತ 17 ವರ್ಷಗಳ ಕಾಲ ಕುಡಿತದ ಚಟಕ್ಕೆ ಬಲಿಯಾಗಿದ್ದೆ. ಕೊನೆಗೆ ಅದರಿಂದ ಹೊರಬಂದು ವ್ಯಸನಿಗಳ ಸೇವೆ ಮಾಡಲು ಬಸವಮಾರ್ಗ ಸಂಸ್ಥೆ ಸ್ಥಾಪನೆ ಮಾಡಿದ್ದೇನೆ. ಈ ಸಂಸ್ಥೆಗೆ ಭಗವಂತನೇ ಫೌಂಡರ್. ಈ ಸಂಸ್ಥೆ ನನ್ನದಲ್ಲ, ಇದು ಅಮಲು ರೋಗಿಗಳ ಸಂಸ್ಥೆ ಎಂದು ಹೇಳಿ ಸರಳತೆಯನ್ನು ಮೆರೆದಿದ್ದಾರೆ.
ಇವತ್ತು ಯಾರಪ್ಪ ಬಸವ ಮಾರ್ಗಗೆ ನಡೆಸ್ತಿರೋದು, ಇದಕ್ಕೆ ಫೌಂಡರ್ ಯಾರಪ್ಪ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನಲ್ಲ, ಅದು ಭಗವಂತನೇ. ನಾವು ಇವತ್ತಿಗೂ ಇದನ್ನು ಭಗವಂತನ ಹೆಸರಿನಲ್ಲೇ ನಡ್ಸ್ಕೊಂಡು ಬಂದಿದ್ದೀವಿ. ಅದರಲ್ಲಿ ನನಗೆ ಜೀವನ ಕೊಟ್ಟಂಥ ಈ ಸಂಸ್ಥೆ, ಈ ಕಾರ್ಯಕ್ರಮದಲ್ಲಿ ನಾನೊಂದು ಸಣ್ಣ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ಇಂಥ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಮಾಡ್ತಾ ಇದ್ದಾಗ ನನಗೆ ಮೊದಲನೇ ಹಂತದಲ್ಲಿ ಸ್ವಾಮಿಗಳನ್ನ ಕರ್ಸೋಣ, ಮಠಕ್ಕೆ ಹೋಗಿ ಸ್ವಾಮಿಗಳನ್ನ ಕರ್ಸೋಣ, ಇಂಥ ಒಂದು ಕೆಲಸಕ್ಕೆ ಅವರ ಸಹಾಯ ಸಹಕಾರ ಆಶೀರ್ವಾದ ಸಿಕ್ಕಿದ್ರೆ ತುಂಬ ದೊಡ್ಡ ಮಟ್ಟದಲ್ಲಿ ಒಳ್ಳೆಯದಾಗ್ತದೆ ಅಂತ ಹೇಳಿದಾಗ ನಾವು ಸುತ್ತೂರಿನ ಸ್ವಾಮಿಗಳನ್ನ ಹೋಗಿ ನಾವು ವಿನಂತಿನ ಮಾಡಿದ್ವಿ. ನಾವು ಈ ಥರದ ಒಂದು ಕೆಲಸನ ಮಾಡ್ತಾಯಿದ್ದೀವಿ, ದಯವಿಟ್ಟು ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ಒಂದು ಸಂದರ್ಭದಲ್ಲಿ ಅವ್ರು ಇಲ್ಲಿಗೆ ಬಂದರು. ನೀವು ನಂಬಲ್ಲ ಸ್ನೇಹಿತರೆ, ನಾವು ಒಂದು ಆಹ್ವಾನ ಕೊಟ್ಟ ತಕ್ಷಣ ಆ ಭಗವಂತನ ಕೃಪೆನೇ ಏನೋ ಇರ್ಬೋದು, ಹೇಳಿದ ತಕ್ಷಣ ಅವರು ಬಂದರು. ಬಂದ ತಕ್ಷಣ ನಮ್ಮ ಕಾರ್ಯಕ್ರಮಗಳೆಲ್ಲ ನೋಡಿದ್ರು, ಮಾಡಿದ್ರು. ಅಲ್ಲಿ ತನಕ ನನ್ನಲ್ಲಿ ಈ ಸಂಸ್ಥೆನ ಶುರು ಮಾಡಿದ್ರೆ ತುಂಬ ಕೀಳಿರಿಮೆ ಇತ್ತು. ನಾನೊಬ್ಬ ಕುಡ್ಕ, ನಾನು ಈ ಥರ ಮಾಡ್ಕೊಂಡೆ, ಆ ಥರ ಮಾಡ್ಕೊಂಡೆ, ಏನೇನೋ ಬೇಜಾರಿತ್ತು. ನಾನೆಲ್ಲ ಮಾತಾಡಿದೆ, ಕಾರ್ಯಕ್ರಮ ಮುಗೀತು. ಮುಗಿಬೇಕಾದ್ರೆ ಸ್ವಾಮಿಗಳು ಮಾತಾಡೋಕ್ಕೆ ಶುರು ಮಾಡಿದ್ರು. ಈ ಬಸವ ಮಾರ್ಗದಲ್ಲಿ ಬಸವ ಅನ್ನೋ ವ್ಯಕ್ತಿ ಕುಡಿತ ಚಟಕಿನಾರ ಬಲಿಯಾಗದೇ ಇದ್ದಿದ್ರೆ ಈ ಸಂಸ್ಥೆ ಆಗ್ತಾ ಇರಲಿಲ್ಲ. ಅವರು ಕುಡಿದಿರೋದಕ್ಕೆ ಇಂಥ ಒಂದು ಸಂಸ್ಥೆ ಸ್ಥಾಪನೆ ಆಯಿತು ಅಂತ ಹೇಳಿದ್ರು. ನಿಜವಾಗ್ಲೂ ಆ ಒಂದು ಮಾತು ನನ್ನ ದೊಡ್ಡ ಮಟ್ಟದ ಶಕ್ತಿನ ತುಂಬಿತು. ಕುಡ್ಕ ಅನ್ನುವಂಥ ಕೀಳಿರಿಮೆನೇ ನನ್ನಲ್ಲಿ ಹೋಯ್ತು. ಭಗವಂತ ಕೊಟ್ಟಂಥ ಕೆಲಸ ಇರಬೇಕು, ಅದಕ್ಕೋಸ್ಕರ ನನ್ನ ಈ ದುಶ್ಚಟಕ್ಕೆ ಬಲಿಯಾದಂಥ ಯಾವಾಗಲೂ ನೆಗೆಟಿವ್ ಆಲೋಚನೆ ಮಾಡ್ತಿದ್ದನು ಪಾಸಿಟಿವ್ ಆಗಿ ಯೋಚನೆ ಮಾಡೋಕ್ಕೆ ಶುರುವಾದೆ. ಅವತ್ತು ನನಗೊಂದು ಶಕ್ತಿನ ಶ್ರೀಗಳು ತುಂಬ್ತಾ ಹೋದರು. ಅದಾದ ನಂತರದಲ್ಲಿ ಈ ಸಂಸ್ಥೆಗಳಿಗೆ ತುಂಬ ದೊಡ್ಡ ದೊಡ್ಡ ಸ್ವಾಮಿಗಳೆಲ್ಲ ಬಂದು ಹರ್ಷಕ್ಕೆ ಶುರು ಮಾಡಿದ್ರು. ಅದೇ ರೀತಿ ಬಸವ ಮಾರ್ಗನ ನಡೆಸ್ತಿದ್ದಾಗ ನನಗೆ ಬಂದಾಗ ಕೇಳ್ತಿದ್ದು ಒಂದೇ ಹೆಸರು, ಏನು ಬಸವ ಮಾರ್ಗ ಅಂತ ಇಟ್ಟಿದ್ಯಾ, ಬಸವ ಮಾರ್ಗ ಅಂದರೆ ಏನು?
ನನಗೆ ನಿಜವಾಗ್ಲೂ ಏನು ಅಂತ ನನಗೆ ಗೊತ್ತಿರಲಿಲ್ಲ, ನನಗೇನು ಅಂತ ಗೊತ್ತಿಲ್ಲ. ಆ ಕ್ಷಣದಲ್ಲಿ ಬಸವಮಾರ್ಗ ಅಂತ ಇಡಬೇಕು ಅಂತ ಅನ್ನಿಸ್ತು, ನಾನು ಇಟ್ಟೆ ಅಂತ. ಇಲ್ಲ, ನಿನಗೆ ಗೊತ್ತಿಲ್ಲದೆ ನೀನು ಎಂಥ ಕೆಲಸ ಮಾಡ್ತಿದ್ಯಾ ಗೊತ್ತಾ, ಎಂಥ ಕೆಲಸ ಮಾಡ್ತಾಯಿದ್ದಿದ್ರೆ ಇದನ್ನು ಹಿರಿಯರೆಲ್ಲ ಹೇಳ್ದಂಗೆ ಅನುಭವ ಮಂಟಪ ಅಂತ ಮಾಡಿಕೊಂಡು ಬಸವಣ್ಣವರು ಮಾಡುವಂಥ ಕೆಲಸ ಮಾಡ್ತಾಯಿದ್ಯಾ, ನಿಜವಾಗ್ಲೂ ಎಂಥ ಶ್ರೇಷ್ಠವಾದ ಕೆಲಸ, ಇದಕ್ಕೆ ಸರಿಯಾದ ಹೆಸರನ್ನ ನೀನು ಇಟ್ಟಿದ್ಯಾ ಅಂತ ಹೇಳಿ ಅದ್ರ ಬಗ್ಗೆ ನನಗೆ ಸುಮಾರು ಹೊತ್ತು ಜ್ಞಾನನ ತುಂಬಿ ತಿಳುವಳಿಕೆನ ತುಂಬಿದ್ರು.
ಕಾರ್ಯಕ್ರಮದಲ್ಲಿ ಬೇಬಿ ಬೆಟ್ಟದ ಶ್ರೀ ಶಿವಬಸವ ಸ್ವಾಮೀಜಿ, ಶ್ರೀ ಸದಾಶಿವ ಸ್ವಾಮೀಜಿ, ಕಾಯಕ ಯೋಗಿ ಫೌಂಡೇಶನ್ ಅಧ್ಯಕ್ಷ ಶಿವಕುಮಾರ್, ಲಿಂಗಾಯತ ಮಹಾಸಭಾದ ಮಂಡ್ಯ ಜಿಲ್ಲಾಧ್ಯಕ್ಷ ಎಂಎಸ್ ಮಂಜುನಾಥ್, ಅರ್ಚಕರ ಸಂಘದ ಮದ್ದೂರು ತಾಲೂಕು ಅಧ್ಯಕ್ಷ ಶಿವಲಿಂಗಪ್ಪ ಸೇರಿದಂತೆ ಮುಂತಾದವರು ಭಾಗಿಯಾಗಿದ್ದರು.